ಅತ್ತೆ, ನಾನು ಹೋಗಿ ಟಿಕೆಟ್ ತಗೊಂಡ್ಬರ್ತೀನಿ, ನೀವೆಲ್ಲ ಇಲ್ಲೇ ನಿಂತ್ಕೊಳ್ಳಿ. ಸಲಿ ರೇವತಿ, ನೀನ್ ಹೋಗಿ ತಗೊಂಬ. ಲೋ ಪ್ರವೀಣ, ನೀನು ಮೆಟ್ರೋದಾಗೆಲ್ಲ ಹೋಗಿದೀಯಾ? ಹ್ಞೂ ಮಂಜು, ವೀಕೆಂಡ್ ಅಲ್ಲಿ ಅಜ್ಜಿ ನಾನು ಇಬ್ರೂನು ಮೆಟ್ರೋದಲ್ಲೇ ಓಡಾಡೋದು. ಹೌದಾ? ಹ್ಞೂ ಕಣೋ ಮಂಜು, ತುಂಬಾನೇ ಚೆನ್ನಾಗಿರುತ್ತೆ ಮೆಟ್ರೋದಲ್ಲಿ. ಹಾ, ನಾವು ಕಾಲಲ್ಲಿ ಹೋಗೋದ್ಕಿನ ಮೆಟ್ರೋದಲ್ಲೇ ಫಾಸ್ಟಾಗಿ ಹೋಗ್ಬಿಡ್ತೀವಿ ಗೊತ್ತಾ? ಹೌದಾ? ಅತ್ತೆ ಬನ್ನಿ, ತಗೊಂಡಾಯ್ತು, ಹೋಗೋಣ. ಹಾ ಸರಿ ರೇವತಿ, ನಡಿಲಿ ಹೋಗೋಣ. ಅತ್ತೆ, ಮಂಜು, ಸುಶೀಲಾ ಕೇಳಿಸ್ಕೊಳ್ಳಿ. ಇಲಾಸಿನೇ ನಾವು ಒಳಗಡೆ ಹೋಗೋದು ಟ್ರೈನ್ಗೆ ಹೋಗ್ಬೇಕಂದ್ರೆ. ಆ, ಇದನ್ನ ನಾನು ಕಾಯಿನ್ನ ಇಲ್ಲಿ ಇಡ್ತೀನಿ, ಅದು ಗೇಟ್ ಓಪನ್ ಆಗುತ್ತೆ. ನೀವು ಅವಾಗ ಬೇಗ ಆ ಕಡೆ ಹೋಗ್ಬಿಡಿ ಆಯ್ತಾ? ಒಬ್ರಾದ್ಮೇಲೆ ಒಬ್ರು ಹೋಗಿ. ಪ್ರವೀಣ, ನಿಂಗೆ ಹೇಗಿದ್ರು ಗೊತ್ತಲ್ವಾ, ನೀನ್ ಮೊದ್ಲು ಹೋಗು, ಆಮೇಲೆ ಮಂಜು ನೀನು ನೋಡ್ಕೊಂಡು ಬರ್ತಾನೆ. ಸರಿ ಮಮ್ಮಿ. ಹಾ ಪ್ರವೀಣ ಹೋಗು. ಮಂಜು ನೀನ್ ಬಾ. ನೋಡು ಮಂಜು, ಈಗ ಪ್ರವೀಣ ಹೋದ್ನಲ್ಲ ಹಂಗೆ, ಆ, ಅದು ಗೇಟ್ ಓಪನ್ ಆದ ತಕ್ಷಣ ನೀನ್ ಬೇಗ ಹೋಗ್ಬಿಡು. ಸರಿ ಆಂಟಿ. ಹ್ಞೂ ಹೋಗು ಹೋಗು. ಸುಶೀಲಾ ಇವಾಗ ನೀನ್ ಬಾ. ಸುಶೀಲಾ, ಈ ಕಾಯಿನ್ ಇದೆಯಲ್ಲ, ನಾನು ಇಲ್ಲಿ ಇಟ್ಟ ತಕ್ಷಣ ಅಲ್ಲಿ ಗೇಟ್ ಓಪನ್ ಆಗ್ಬಿಡುತ್ತೆ. ನೀನ್ ಅದು ಓಪನ್ ಆದ ತಕ್ಷಣನೇ ಹೋಗ್ಬಿಡ್ಬೇಕು, ಗೊತ್ತಾಯ್ತಾ? ಹ್ಮ್ ಸರಿ ರೇವತಿ. ಇರು ಇರು ಸುಶೀಲಾ, ನಾನಿನ್ನ ಇಟ್ಟಿಲ್ಲ, ಇರು. ಇದು ಹಿಂಗೆ ತೆಗೆದ ತಕ್ಷಣ ಬೇಗ ಓಡೋಗ್ಬಿಡ್ಬೇಕಾ? ಹ್ಞೂ, ಅದು ಗೇಟ್ ಓಪನ್ ಆದ ತಕ್ಷಣ ಹೋಗ್ಬಿಡು. ಹಾ ಸರಿ ಸರಿ. ಹಾ ಸುಶೀಲಾ ಹೋಗು ಹೋಗು, ಬೇಗ ಹೋಗು. ಅತ್ತೆ ಇವಾಗ ನೀವು ಬನ್ನಿ. ಗುಂಡು ಬಾ ಗುಂಡು. ಅತ್ತೆ ನಿಮ್ಗೆ ಹೇಗಿದ್ರು ಗೊತ್ತಲ್ವಾ, ಫಸ್ಟ್ ದೊಡ್ಡತ್ತೆ ಕಳಿಸ್ರಿ, ಆಮೇಲೆ ಅವ್ರು ಹೋದ್ಮೇಲೆ ನೀವು ಹೋಗುವಂತ್ರಿ. ಹ್ಞೂ ಸರಿ ರೇವತಿ. ಗುಂಡು ಬಾ, ನೀನ್ ಫಸ್ಟ್ ಹೋಗು, ಆಮೇಲೆ ನಾನು ಬರ್ತೀನಿ. ಅದ್ ಹೆಂಗ್ ಹೋಗೋದು ಯೋನು, ನನಗೆ ಒಂದು ಅರ್ಥ ಆಗ್ತಲ್ಲ ಕಣೆ ರಂಗು. ಅದೇನಿಲ್ಲ ಗುಂಡು, ಬಾಯಿಲಿ ತೋರಿಸ್ತೀನಿ ನೋಡು ಗುಂಡು. ಇಲ್ಲಿ ಗೇಟ್ ಕಾಣ್ತಾ ಇದೆಯಲ್ಲ ಹಸುಲ್ ಕಲರ್ದು, ಅದು ನಾವಿಲ್ಲಿ ಕಾಯಿನ್ ಇಟ್ಟ ತಕ್ಷಣ ಅದು ಓಪನ್ ಆಗ್ಬಿಡುತ್ತೆ, ತೆಗೆದ್ಬಿಡುತ್ತೆ. ಅವಾಗ ನೀನು ಅದ್ರೊಳಗ ಆಸಿಂದ ಹೋಗ್ಬಿಡ್ಬೇಕು ಅಷ್ಟೇ. ಹ್ಞೂ ಸರ್ ಕಣ ರಂಗು. ಸರಿ ಬಾ, ಇವಾಗ ನೀನು ಹೋಗು. ಅತ್ತೆ ನಾನು ಹೇಳ್ತೀನಿ ಹೋಗಿ ಅಂತ, ಅವಾಗ ನೀವು ಬೇಗ ಹೋಗ್ಬಿಡಿ. ಹ್ಞೂ ಸರ್ ಕಣವ, ಆತು. ಆ ಅತ್ತೆ ಹೋಗಿ, ಬೇಗ ಹೋಗಿ. ಹಬ್ಬ ಯಾವ್ದ ಬಲೆಯಿಂದ ತಪ್ಪಿಸ್ಕೊಂಡು ಓಡ್ ಬಂದಂಗಾತು. ಅತ್ತೆ ಇವಾಗ ನೀವು ಹೋಗಿ. ಎಲ್ಲರೂ ಬಂದಿದ್ದಾಯ್ತಲ್ಲ, ಬನ್ನಿ ಹೋಗೋಣ. ಅತ್ತೆ ಸುಶೀಲಾ ಮಂಜು, ಇವಾಗ ಟ್ರೈನ್ ಬರುತ್ತೆ. ಟ್ರೈನ್ ಬಂದ್ ನಿಂತ ತಕ್ಷಣನೇ ಬಾಗ್ಲು ಅದಟ್ಟಿಗದೆ ಓಪನ್ ಆಗುತ್ತೆ, ಆವಾಗ ಹತ್ಕೋಬೇಕು. ಹ್ಞೂ ಹ್ಞೂ ಸರಿ ಕಣವ, ಅದ್ ಹೆಂಗ ನೀನ್ ತೋರಿಸ್ತೀಯಲ್ ತಗ, ನೀನ್ ಹೆಂಗ್ ತೋರಿಸ್ತೀಯ ಹಂಗ್ ಮಾಡ್ತೀವಿ. ಹ್ಞೂ ಸರಿ ಅತ್ತೆ. ಅತ್ತೆ ಹೇಗ್ ಅನಿಸ್ತಾ ಇದೆ ಇದೆಲ್ಲ? ಅಯ್ಯೋ ಅಯ್ಯೋನ ಕಣವ, ಇದೆಲ್ಲ ನಮಗ್ ಹೊಸ್ದಲ್ಲ, ನಾವ್ ಹಿಂಗೆಲ್ಲ ಓದಾರಲ್ಲ ಈ ತರದ್ರಾಗೆ. ಆ, ಹಂಗಾಗಿ ನಮ್ಗೆ ಇದೆಲ್ಲ ನೋಡಕ್ಕೂ ಮಾಡಕ್ಕೂ ಕಷ್ಟನೇ ಅಂತ ಅನಿಸ್ತೈತಿ.
ಏನ್ ಕಷ್ಟ ಇಲ್ಲ ಅತ್ತೆ, ನೀವು ಹೊಸ್ದಾಗಿ ನೋಡ್ತಾ ಇರೋದ್ರಿಂದ ನಿಮ್ಗೆ ಆ ಥರ ಕಷ್ಟ ಅಂತ ಅನಿಸ್ತಾ ಇದೆ ಅಷ್ಟೇ. ಏ ನಮ್ಮಂತ ಹಳ್ಳಿಯಿಂದ ಬಂದಿರೋರ್ಗೆ ಇದೆಲ್ಲ ಗೊತ್ತಾಗಲ್ ಕಣವ. ನೀವಂದ್ರೆ ದಿನನಿತ್ಯ ಇದ್ರಾಗೆ ಇರ್ತೀರಾ, ಹಂಗಾಗಿ ನಿಮ್ಗೆ ಎಲ್ಲ ತರನು ಗೊತ್ತಿರ್ತತಿ. ನಮ್ಗೆ ಹಿಂಗೆ ಯಾವಾಗಾರ ಏನಾರ ಬಂದಾಗ ಈ ತರದ್ದೆಲ್ಲ ತಿಳಿಬೇಕಲ್ಲವ. ಇವಾಗ ಎಲ್ಲಾ ತರನು ನೋಡ್ಕೊಂಬಿಡಿ ಅತ್ತೆ, ಇವಾಗೆಲ್ಲ ತಿಳ್ಕೊಂಬಿಡಿ. ನೆಕ್ಸ್ಟ್ ಬರ್ತೀರಲ್ವಾ, ಅವಾಗ ನಿಮ್ಗೇನೆ ಈಸಿ ಆಗ್ಬಿಡುತ್ತೆ, ನಮ್ಮನೇನು ಕೇಳೋದೇ ಇಲ್ಲ, ನೀವೇನೆ ಹೋಗ್ಬಿಡ್ತೀರಾ. ಏ ಯೋನ ಬಿಡವ, ಯೋದ್ ಸಲಿ ಬಂದ್ರುವ ಇದೆಲ್ಲ ನಮಗ್ ತಿಳಿವಲ್ದು. ಮಮ್ಮಿ ಟ್ರೈನ್ ಬಂತು. ಓ ಟ್ರೈನ್ ಬಂತತೆ. ನಾನು ಹೇಳಿದ್ನಲ್ಲ ಹಾಗೆಯ ಬಾಗ್ಲು ಓಪನ್ ಆಗುತ್ತೆ, ಅವಾಗ ಎಲ್ಲ ಹತ್ಬಿಡಿ ಆಯ್ತಾ? ಹ್ಮ್ ಹ್ಮ್ ಸರಿ ಸರಿ. ಪ್ರವೀಣ, ಮಂಜು ಹುಷಾರ ಕಾಲಿಡಿ. ಅತ್ತೆ ಬನ್ನಿ, ಎಲ್ಲ ಹತ್ಕೋ ಬನ್ನಿ. ಅತ್ತೆ ಏನ್ ಅನಿಸ್ತಾ ಇದೆ ಮೆಟ್ರೋ ಟ್ರೈನ್ ಅಲ್ಲಿ ಹೋಗ್ತಾ ಇರೋದು? ತುಂಬಾ ಚೆನ್ನಾಗೈತ್ ಕಣವ, ಏನೋ ತಣ್ಣ ತಣ್ಣಗಾಗ್ತೈತ್ ಮೈ ಎಲ್ಲ. ಅದು ಎ ಸಿ ಅತ್ತೆ, ಎ ಸಿ ಇರುತ್ತಲ್ವಾ ಟ್ರೈನಲ್ಲಿ, ಹಾಗಾಗಿ ಮೈಯೆಲ್ಲ ತಣ್ಣಗನ್ಸುತ್ತೆ. ಏನೋ ಅವ ಒಂಥರ ಚಳಿ ಚಳಿ ಆದಂಗ ಆಗ್ತೈತಿ. ರೇವತಿ, ಇಂಥ ಟ್ರೈನ್ನಾಗ ನಾವ್ ಯಾವತ್ತೂ ಹೋಗೇ ಇಲ್ಲ, ಇದೇ ಮೊದಲನೇ ಸಾರಿ ನಾವ್ ಹಿಂಗ್ ಇಂಥ ಟ್ರೈನ್ ಹತ್ತಿರೋದು. ಹೌದಾ ಸುಶೀಲಾ, ಖುಷಿ ಆಗ್ತಾ ಇದೆಯಾ? ಅಯ್ಯ ಖುಷಿ ಆಗ್ತಾ ಇದೆಯಾ ಅಂತ ಕೇಳ್ತಾ ಇದೀಯಾ, ತುಂಬಾನೇ ಖುಷಿ ಆಗ್ತೈತಿ. ಮಂಜು ಯಾಕೋ ಏನು ಮಾತಾಡ್ತಾನೆ ಇಲ್ಲ, ನಿನಗೆ ಏನ್ ಅನ್ಸ್ತಾ ಇದೆ ಟ್ರೈನಲ್ಲಿ ಹೋಗ್ತಾ ಇರೋದು? <laughs> ನನಗೂ ತುಂಬಾ ಖುಷಿ ಆಗ್ತಾ ಇದೆ ಆಂಟಿ. ನಾನು ಮೊದಲನೇ ಸಾರಿ ಈ ತರ ಟ್ರೈನ್ ಹತ್ತಿರೋದು. ಮೆಟ್ರೋ ಟ್ರೈನ್ ಅಂದ್ರೆ ಬರೀ ಬುಕ್ಸ್ನಾಗೆ ಟಿವಿಗೆ ಅಷ್ಟೇ ನೋಡಿದ್ದೆ, ನಾನ್ ನಿಜವಾಗ್ಲೂ ಹತ್ತೇ ಇರ್ಲಿಲ್ಲ. ಇವತ್ತು ಮೆಟ್ರೋ ಟ್ರೈನಲ್ಲಿ ಹೋಗ್ತಾ ಇರೋದು ನನಗೆ ತುಂಬಾ ಖುಷಿ ಆಗ್ತೈತೆ ಆಂಟಿ. ಹ್ಮ್ ನಾನು ಊರಿಗೆ ಹೋದ್ಮೇಲೆ ನನ್ನ ಫ್ರೆಂಡ್ಸಿಗೆಲ್ಲ ಹೇಳ್ತೀನಿ ಈ ತರ ನಾವು ಮೆಟ್ರೋ ಟ್ರೈನಲ್ಲಿ ಹೋಗಿದ್ವಿ ಅಂತ ಹೇಳಿ. ಹಾ ಹೇಳು ಮಂಜು, ನಿನ್ ಫ್ರೆಂಡ್ಸ್ಗೆಲ್ಲ ಹೇಳು, ಎಲ್ಲಾರು ತುಂಬಾನೇ ಖುಷಿ ಪಡ್ತಾರೆ. ಅತ್ತೆ ಇವಾಗ ನೋಡಿ ಟ್ರೈನಲ್ಲಿ ಹೇಳ್ತಾ ಇದೆಯಲ್ಲ ವಾಯ್ಸು, ಅದೇ ಧ್ವನಿ ಮಾತಾಡ್ತಾ ಇದೆಯಲ್ಲ, ಮುಂದಿನ ಸ್ಟೇಷನ್ ಯಾವುದು ಅಂತ ಹೇಳ್ತಾ ಇದೆಯಲ್ಲ, ಆ ಧ್ವನಿ ಯಾರ್ದು ಅಂತ ನಿಮಗೆ ಗೊತ್ತಾ ಅತ್ತೆ? ಗೊತ್ತಿಲ್ಲ ಕಣವ. ಯಾರ್ದು? ಅದೇ ಅತ್ತೆ, ನಮ್ಮ ಅಚ್ಚ ಕನ್ನಡತಿ, ಕನ್ನಡದಲ್ಲಿ ತುಂಬಾ ಸ್ಪಷ್ಟನೆಯಿಂದ ಮಾತಾಡ್ತಾ ಇದ್ರಲ್ಲ ಆ ನಿರೂಪಕಿ ಅವರೇ, ಅಪರ್ಣ ಅವರು. ಅವ್ರದೇ ಧ್ವನಿನ ಈ ಮೆಟ್ರೋ ಸ್ಟೇಷನ್ ಅಲ್ಲಿ ಟ್ರೈನ್ಗಳಲ್ಲಿ ಹಾಕಿರೋದು. ಹಾ ನಿಮಗೆ ಗೊತ್ತಾ ಅತ್ತೆ ಅವರು? ಓ ಅದೇ ನಮ್ಮ ಅಪರ್ಣಮ್ಮನ. ಓ ಕನ್ನಡದಲ್ಲಿ ಸ್ಪಷ್ಟವಾಗಿ ಮಾತಾಡೋಳ ಕೆಬ್ಬೆ ನೋಡು. ಹ್ಞೂ ನಾನು ಕಂಡಿರಂಗೆ ಎಲ್ಲರ ಏನಾರು ಹಿಂಗೆ ಕಾರ್ಯಕ್ರಮಗಳಿಗೆ ಆಕಿ ಕನ್ನಡ ಮಾತಾಡೋದೇ ನನಗೊಂದು ಖುಷಿ ಕೇಳಕ್ಕೆ. ಹ್ಞೂ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ಲು ತಾಯಿ. ಪಾಪ ಇದಾದಂತ್ಲ ಕೇಳಿ ಬೇಜಾರಾತು. ಹ್ಞೂ ಏನ್ ಮಾಡಕ್ಕಾಕತ್ತವ, ಅವ್ರವ್ರ ಆಯಸ್ಸಿತ್ತು ಆಟಿತ್ತ ಎಮ್ಮನ್ ಪಾಪ ಆಯಸ್ಸು ಹೋತು.
ವಾ, ಈಗ ಬರ್ತಾ ಇರೋ ಧ್ವನಿ ಅವ್ರದ್ದೇನ್ ರೇವತಿ? ನಂಗೆ ಗೊತ್ತೇ ಆಗ್ಲಿಲ್ಲ ಬಿಡು. ಅಲ್ಲಿಗೂ ಅನಿಸ್ತು ಈ ತರ ಧ್ವನಿ ಎಲ್ಲ ಕೇಳಿದಿನಲ್ಲ ಅಂತ ಹೇಳಿ. ಹ್ಞೂ ಸುಶೀಲಾ, ಅವ್ರದೇ. ನಮ್ಮ ಮೆಟ್ರೋ ಇದ್ರಲ್ಲಿ ಅವ್ರ ಧ್ವನಿ ಯಾವಾಗ್ಲೂ ಆ, ಶಾಶ್ವತವಾಗಿರ್ಲಿ ಅಂತ ಹಾಕಿದ್ದಾರೆ. ಆ, ನಮಗಿನ್ನೂ ಅವ್ರ ಧ್ವನಿ ಕೇಳ್ಬೇಕಂದ್ರೆ ಈ ಮೆಟ್ರೋ ಓಡಾಡಿದ್ರೆ ಸಾಕು, ಆ, ಅವ್ರ ಧ್ವನಿ ನಮ್ ಕಿವಿಲ್ ಹಂಗೇ ಕೇಳಿಸ್ತಾ ಇರುತ್ತೆ. ವಾ, ಒಳ್ಳೇದ್ ಮಾಡಿದಾರೆ ಬಿಡು. ಆ ಅಮ್ಮನ್ನ ಧ್ವನಿನಾದ್ರೂ ಕೇಳಕ್ ಬರ್ತತಿ. ಸರಿ ಸರಿ, ಇವಾಗ ನೆಕ್ಸ್ಟ್ ಸ್ಟಾಪು ನಮ್ದೇ. ಆ, ಇವಾಗ ಡೋರು ಯಾವ ಕಡೆ ತೆಗಿಯುತ್ತೆ ಅಂತ ಹೇಳ್ತಾರೆ. ಆ, ನಾವ್ ಆ ಕಡೆ ನಿಂತ್ಕೋಬೇಕು. ಡೋರ್ ಓಪನ್ ಆಗುತ್ತೆ. ಆ, ಎಲ್ಲರೂ ಹುಷಾರಾಗಿ ನಿಧಾನಕ್ಕೆ ಇಳಿಬೇಕು, ಗೊತ್ತಾಯ್ತಾ? ಅತ್ತೆ, ಸುಶೀಲಾ, ಮಂಜು ಎಲ್ಲಾರು ಬನ್ನಿ. ಅತ್ತೆ, ಸುಶೀಲಾ, ಮಂಜು, ಅವಾಗ್ಲೇ ಮೆಟ್ರೋ ಸ್ಟೇಷನ್ ಒಳಗ್ ಬರ್ಬೇಕಾದ್ರೆ ತೋರ್ಸಿದ್ನಲ್ಲ ಒಳಗ್ ಹೋಗೋದು ಹೇಗೆ ಅಂತ. ನಾನು ಇಲ್ಲಿ ಕಾಯಿನ್ ಇಟ್ಟ ತಕ್ಷಣ ಅದು ಓಪನ್ ಆಯ್ತಲ್ಲ, ಹಂಗೆ ಇವಾಗ ನಾನು ವಾಪಸ್ ಇದ್ರೊಳಗೆ ಕಾಯಿನ್ ಹಾಕಿದ ತಕ್ಷಣ ಅದು ಓಪನ್ ಆಗುತ್ತೆ. ಅವಾಗ ನೀವು ಒಬ್ಬೊಬ್ಬರಾಗೆ ಹೋಗ್ಬೇಕು, ಆಯ್ತಾ? ಸೇಮ್ ಹಂಗೇನೆ, ಏನಿಲ್ಲ, ಅದು ಓಪನ್ ಆದ ತಕ್ಷಣ ಹೋಗೋದಷ್ಟೇ. ಅಯ್ಯೋ, ಇದ್ರೊಳಗ್ ಮತ್ತೆ ನುಸಿಬೇಕೇನವ ಈಗ? ಹ್ಞೂ ಅತ್ತೆ, ಮತ್ತೆ ಇದ್ರಲ್ಲಿ ಹೋಗ್ಲೇಬೇಕು. ಸ್ಟೇಷನ್ ಒಳಗಡೆ ಬರ್ಬೇಕಾದ್ರೆ ಹೇಗ್ ಬರ್ತೀವೋ ಹಾಗೆ ಹೋಗ್ಬೇಕಾದ್ರೇನು ಅಷ್ಟೇ, ಇದ್ರೊಳಗಾಸಿಂದನೇ ಹೋಗ್ಬೇಕು. ಹಾ, ಯಾಕಂದ್ರೆ ಚೆಕಿಂಗ್ ಎಲ್ಲ ಇರುತ್ತಲ್ವಾ ಇಲ್ಲೆಲ್ಲ, ಹಂಗಾಗಿ ಈ ತರ ಮಾಡಿದಾರೆ ಅಷ್ಟೇ ಸೇಫ್ಟಿಗೋಸ್ಕರ. ಬನ್ನಿ ಬನ್ನಿ, ಅದು ಓಪನ್ ಆಗುತ್ತೆ, ಅದ್ರೊಳಗಾಸ್ ಹೋಗೋದಷ್ಟೇ, ಅದ್ರಲ್ಲಿ ಏನು ಕಷ್ಟ ಏನಿಲ್ಲ. ಬನ್ನಿ ಅತ್ತೆ. ಅಂತೂ ಇದ್ರೊಳಗ್ ಮತ್ತೆ ನುಸ್ಕೊಂಡು ಹೋಗ್ಬೇಕು ಅನ್ನಂಗಾರಿ. ಹ್ಞೂ ಅತ್ತೆ, ಬನ್ನಿ ಆಯ್ತು. ಆಂಟಿ ಆಂಟಿ, ನಾನು ಫಸ್ಟ್. ಹ್ಞೂ ಸರಿ ಮಂಜು, ಹೋಗು. ಮಮ್ಮಿ ನಾನು. ಹಾ ಸರಿ ಪ್ರವೀಣ, ಹೋಗು. ಸುಶೀಲಾ ಹೋಗು. ಇನ್ನ ನುಸಿಯೋದು ಐತಾ ಮುಗಿತವ? ಇಲ್ಲ ಅತ್ತೆ, ಆಯ್ತು. ಬರ್ಬೇಕಾದ್ರೆ ಒಂದ್ಸಲಿ, ಹೋಗ್ಬೇಕಾದ್ರೆ ಒಂದ್ಸಲಿ ಅಷ್ಟೇ, ನಡೀರಿ. ಸರಿ ಕಣವ, ಇನ್ನ ಯೋಚ್ ಸಲಿ ನುಗ್ಬೇಕು ಅಂತ ಮಾಡಿದ್ದೆ, ಆತು ಒಂದೆಲ್ಲ ಬಿಡತ್ತೆ. ಅತ್ತೆ ಬನ್ನಿ, ಎಲ್ಲರೂ ಬಂದಿದ್ದಾಯ್ತಲ್ವಾ? ಆ, ಇನ್ನೇನ್ ಸ್ಟೇಷನ್ ಇಂದ ಹೊರಗ್ ಬಂದ್ವಿ. ಆ, ಇಲ್ಲೇ ಲಾಲ್ಬಾಗ್ ಹತ್ರ. ಆ, ಇನ್ನೊಂದ್ ಸ್ವಲ್ಪ ದೂರ ನಡ್ಕೊಂಡು ಹೋದ್ರೆ ಲಾಲ್ಬಾಗ್ ಸಿಗುತ್ತೆ. ಬನ್ನಿ ಎಲ್ಲರೂ ಹೋಗೋಣ. ಹ್ಞೂ ಸರಿ ಸರಿ, ನಡ್ರ ಹೋಗೋಣ. ನೋಡಿದ್ರಲ್ಲ ಗೆಳೆಯರೇ, ಆ, ನಿಮಗೆ ಹೇಳೋದನ್ನ ಮರ್ತೇ ಬಿಟ್ಟಿದ್ದೆ, ಅದಕ್ಕೆ ಮತ್ತೆ ಬಂದೆ. ಆ, ನೋಡ್ರಿ, ನಾವ್ ಹಿಂಗ್ ಒಳ್ಳಿಂದ ಬಂದು ಈ ಮೆಟ್ರೋ ಟ್ರೈನ್ಗಳಿಗೆ ಹೋಗೆಲ್ಲ ನಮಗೆ ಗೊತ್ತಿಲ್ಲ. ಹಿಂಗ್ ಹೊಸ್ದಾಗ್ ಬಂದಾಗ ಆ, ಹಿಂಗೆ ಹೆಂಗ್ ಹೋಗೋದು ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತಾರಲ್ಲ, ಅವಾಗ ಒಂದೀಟು ಹೆಂಗೆ ಏನು ಅಂತ ಭಯ ಆಕತಿ. ಆ, ನಿಮ್ಗೂ ಈ ಥರ ಮೆಟ್ರೋ ಟ್ರೈನ್ಗೆ ಹೋಗಕರ ಆ, ಈ ಥರ ಹಿಂಗೆ ಒಳಗೆ ಹೋಗೋದು ಹಿಂಗೆ ಒಳಗೆ ಬರೋದು, ಆ, ಹಿಂಗೆ ಏನಾದರೂ ಈ ಥರದ್ದು ಭಯ ಅನ್ನೋ ಅನುಭವ ಆಗಿದ್ಯಾ? ಆ, ಹಂಗೇನಾರ ಗೊತ್ತಾಗದೇ ಇರೋ ಅನುಭವ ಆಗಿದ್ರೆ ನಿಮ್ಗೂ ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.